ಈಗ ವೇದಿಕೆ ಮೇಲೆ ಎರಡೂ ಕಾಂಬಿನೇಷನ್ ನ ಕರೆದ್ಬಿಡೋಣ. ಜೋರಾದ ಚಪ್ಪಾಳೆಗಳೊಂದಿಗೆ ವೇದಿಕೆ ಮೇಲೆ ಪುನಃ ಸ್ವಾಗತಿಸಿ ನಮ್ಮ ನಿಮ್ಮೆಲ್ಲರ ಉಪಾಧ್ಯಕ್ಷರಾಗಿರುವಂತಹ ಚಿಕ್ಕಣ್ಣ ಅವ್ರನ್ನ. ಹಾಗೂ ಇವ್ರು ಬರ್ತಿದ್ರೇನೆ ಸ್ಟೇಜ್ ಗಡ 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 ಅಂತ ನಡಗತ್ತೆ. Please welcome Arumugam Ravishankar sir ಅವರು ಆನ್ ಸ್ಟೇಜ್ ಪ್ಲೀಸ್. ಚಿಕ್ಕಣ್ಣ ಅವ್ರನ್ನ ಈ ಅನು ಅನ್ನೋ ಹೆಸರು ಎಲ್ಲೂ ಬಿಟ್ಕೊಡೋದಿಲ್ಲ, ಹಂಗೆ ಪಕ್ಕದಲ್ಲಿ ನಿಂತ್ಕೊಂಡ್ ಬಿಡ್ತೀವಿ. ರವಿಶಂಕರ್ ಸರ್, ನಿಮ್ ಧ್ವನಿ ಕೇಳೋದಿಕ್ ನಾವೆಲ್ಲರೂ ಕಾತುರದಿಂದ ಕಾಯ್ತಾ ಇದೀವಿ. ಮೊದಲಿಗೆ ತಮ್ಮಿಬ್ಬರಿಗೂ ಪುಣ್ಯಕ್ಷೇತ್ರ ಬಿದನಗೆರೆಗೆ ಆತ್ಮೀಯವಾದಂತಹ ಸ್ವಾಗತ ಹಾಗೂ ಮಹಾಶಿವರಾತ್ರಿ ಹಬ್ಬದ ಶುಭಾಶಯಗಳು. ಹಾಗೆ ಎಲ್ಲರಿಗೂ ಶುಭಾಶಯ ತಿಳಿಸ್ಬಿಡಿ. ನೀವು ಯಾರು ಮಾತಾಡ್ಬೇಕಪ್ಪ ಫಸ್ಟ್? ಗಡ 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 ಧ್ವನಿ ಕೇಳ್ಬೇಕಾ ಅಥವಾ ಉಪಾಧ್ಯಕ್ಷರನ್ನು ಶುರು ಮಾಡೋಣ? ಓಕೆ, ನಮ್ಮ ಆರ್ಮುಗಂ ಸರ್ ಅವ್ರು ಮಾತನಾಡ್ಬೇಕು. ಅವ್ರ ಸ್ವ ಅವ್ರ ವಾಯ್ಸ್ ಫಸ್ಟ್ ನಾವು ಕೇಳ್ಬೇಕು.
ಶ್ರೀ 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 ಧನಂಜಯ ಗುರುಗಳಿಗೆ ನಮಸ್ಕರಿಸುತ್ತಾ ಇಲ್ಲಿಗೆ ಬಂದಿರೋ ಎಲ್ಲ ಗಣ್ಯರಿಗೆ, ಅದರಲ್ಲಿ ನಮ್ಮ ನಿಮ್ಮೆಲ್ಲರ ಪ್ರಣಯ ರಾಜ ಅವರು, ಹಾಗೆ ರಾಗಿಣಿ ಅವರಿಗೆ, ಚಿಕ್ಕಣ್ಣ ಅವರಿಗೆ, ಬಂದಿರೋ ಎಲ್ಲ ಗಣ್ಯರಿಗೆ ನಮಸ್ಕಾರಗಳು. ಶುರು ಮಾಡೋಕೆ ಮುಂಚೆ ಆಹಾ ನನ್ನ ಧ್ವನಿ ಏನು ಕೇಳಿಬಿಟ್ಟು ಏನು ಏನು ಅಪ್ಲಾಸ್ ಅನ್ಕೊಂಡೆ. ಆಮೇಲೆ ಗೊತ್ತಾಯಿತು ರಾಗಿಣಿ ಅವರ ಎಂಟ್ರಿಗೆ ನೀವು ಕೊಟ್ಟಿರೋ ಕ್ಲಾಪ್ಸ್ ಅದು. ಗುರುಗಳೇ, thank you, thank you very much. ನಿಜವಾಗಲೂ ಇವತ್ತು ಶನಿವಾರ, ಅದರಲ್ಲೂ ಪ್ರಪಂಚದಲ್ಲಿ ಅತಿ ಅತಿ ಎತ್ತರ ನೂ ನೂ hundred and sixty one feet ಅಲ್ವಾ, ನೂರ ಅರವತ್ತೊಂದು ಅಡಿ. ಅವರ ಸಮಕ್ಷದಲ್ಲಿ ಮಹಾಶಿವರಾತ್ರಿ ದಿನ ನಿಮ್ಮೆಲ್ಲರ ಜೊತೆ ಇಲ್ಲಿ ಈ ಹಬ್ಬನ ತುಂಬ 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 ಧನ್ಯವಾದಗಳು. Thank you. ಗುರುಗಳದ್ದು ಎಷ್ಟು ದೊಡ್ಡ ಗುಣ ಅಂದರೆ, ಅವರು ಒಂದು ಫೋನ್ ಮಾಡಿ ರವಿಶಂಕರ್ ಅವರೇ ಹಿಂಗೆ ಶಿವರಾತ್ರಿ ದಿನ ಹಿಂಗೆ ಒಂದು ಫಂಕ್ಷನು, ನೀವು ಕಾರ್ಯಕ್ರಮ ಬರಬೇಕು ಅಂತ ಹೇಳಿದ್ರೆ ನಾನು ಹಂಡ್ರೆಡ್ ಪರ್ಸೆಂಟ್ ಬಂದಿರ್ತೀನಿ. ಬಟ್ ಅವರು ಖುದ್ದಾಗಿ ಮೈಸೂರುವರೆಗೂ ಬಂದು ಅಲ್ಲಿ ಬಂದು ಭೇಟಿ ಮಾಡಿ ಇನ್ವೈಟ್ ಮಾಡೋದಕ್ಕೆ ತುಂಬ thanks sir. Thank you very much, thank you.
ಈಗ ನಮ್ಗೆ ಗೊತ್ತು ನೀವೆಲ್ಲ ವೆಯ್ಟ್ ಮಾಡ್ತಾ ಇರೋದು ನಮ್ಮ ಡೈಲಾಗ್ಗೆ. ಸೊ ಡೈರೆಕ್ಟಾಗಿ ಡೈಲಾಗ್ ಬಂದ್ಬಿಡ್ತೀನಿ.
ಹಂಡ್ರೆಡ್ ಪರ್ಸೆಂಟ್
ಏನಂತೆ? ಓಕೆ, ಕೆಂಪೇಗೌಡ ಡೈಲಾಗು ಯಾವುದೋ ಒಂದು ಡೈಲಾಗ್ ಮುಗಿಸ್ಬಿಡ್ತೀನಿ ಇರೋ. ಏನು ಹಂಗೆ ನೋಡ್ತಾ ಇದ್ದೀರಾ? ಶಾಕ್ ಆಯ್ತಾ? ಆಗಿರ್ಲೇಬೇಕು, ಆಗ್ಲೇಬೇಕು ಅಂತ ತಾನೇ ಈ ಜಾಗಕ್ಕೆ ಕರ್ಕೊಂಡು ಬಂದಿದ್ದು. ನಿನಗೆ ಪ್ರಮೋಷನ್ ಕೊಟ್ಟಿರೋದು ನಿನ್ ಡಿಪಾರ್ಟ್ಮೆಂಟೇ, ಆದ್ರೆ ಮಾಗಡಿ ರೋಡ್ಗೆ ಪೋಸ್ಟಿಂಗ್ ಹಾಕ್ಸಿದ್ದು ನಾನು. Thank you, thank you, thank you.
ಹೇಗೆ ಇಲ್ಲ ಇಲ್ಲ ನಮ್ ಕುಣಿಗಲ್ ಕಿಲಾಡಿಗಳು ಒಂದ್ಸಲ ಜೋರಾಗಿ ಚಪ್ಪಾಳೆ ಬರ್ಬೇಕು ರವಿಶಂಕರ್ ಸರ್ಗೆ. ಸೂಪರ್. ಓಕೆ, ಇನ್ನ ಚಿಕ್ಕಣ್ಣ ಅವರು ಅಬ್ಬಬ್ಬ ಪರ್ಫಾರ್ಮೆನ್ಸ್ ಡಾನ್ಸ್ ಎಲ್ಲ ನೋಡಿದ್ರಾ? ಸೂಪರ್ ಅಲ್ಲ ಸರ್? ಫಸ್ಟ್ ಚಿಕ್ಕಣ್ಣ ಅವರು ಮಾತನಾಡ್ಬೇಕೀಗ.
ಎಲ್ರಿಗೂ ನಮಸ್ಕಾರ. ಮೊದಲಿಗೆ ಎಲ್ರಿಗೂ ಶಿವರಾತ್ರಿ ಹಬ್ಬದ ಶುಭಾಶಯಗಳು. ದೇವರು ನನಗೆ ನಿಮ್ಗೆ ಎಲ್ರಿಗೂ ಒಳ್ಳೇದು ಮಾಡಲಿ. ಆಯ್ತು, ಹೇಳ್ತೀನಿ ಹೋಗ್ಬಿಟ್ಟು ಕೂಗ್ತಿದ್ರು ಅಂತ. D boss, D boss. ವೇದಿಕೆ ಮುಂಭಾಗದಲ್ಲಿರೋ ಎಲ್ರಿಗೂ ನಮಸ್ಕಾರ. ಗುರೂಜಿ ಅವ್ರಿಗೆ ನಮಸ್ಕಾರ ಸರ್, ಶ್ರೀನಾಥ್ ಸರ್ ನಿಮ್ಗೂ ನಮಸ್ಕಾರ. ಹಾಯ್ ರಾಗಿಣಿ ಮೇಡಮ್. ಓ, ಎಲ್ಲಿಂದಪ್ಪ ಕರ್ಕೊಂಬರೋದೀಗ? ಕೂಗ್ರಿ ನೋಡೋಣ, ಎಷ್ಟೊತ್ತು ಕೂಗ್ತೀರಿ.
ಓಕೆ, ಈಗ ನಿಮ್ಮೆಲ್ರಿಗೋಸ್ಕರ ನೆಕ್ಸ್ಟ್ ಅವ್ರ ಪರ್ಫಾರ್ಮೆನ್ಸ್ ಎಲ್ಲ ಬರ್ತಾ ಇದೆ. ಖಂಡಿತ ನಾವು ಕಾಲ್ ಮಾಡಿ ಹೇಳ್ತೀವಿ ಅವ್ರಿಗೆ, ನಿಮ್ಮ ಅಭಿಮಾನಿಗಳು ಮಿಸ್ ಮಾಡದೆ ಮುಂದಿನ ವರ್ಷ ನೀವು ಬರ್ಬೇಕು ಅಂತ. ಈಗ ಚಿಕ್ಕಣ್ಣ ಅವ್ರು ಏನ್ ಹೇಳ್ತಾರೆ ಕೇಳೋಣ, ಆಯ್ತಾ? ನಂಗ್ ಗೊತ್ತು ನಮ್ಮ ಊರಲ್ಲಿ ಸಿಕ್ಕಾಪಟ್ಟೆ ಉಪಾಧ್ಯಕ್ಷರೆಲ್ಲ ಇದೀರಾ ಅಂತ. ನಿಮ್ ಉಪಾಧ್ಯಕ್ಷರು ಗ್ಯಾಂಗ್ ಲೀಡರ್ ಬಂದಿದ್ದಾರೆ, ಮಾತಾಡ್ಸೋಣ.
ಈಗ ಮಾತಾಡೋದ ಬೇಡ ಹೇಳ್ರಪ್ಪ, ಬೇಡ. Okay, thank you. ಉಪಾಧ್ಯಕ್ಷ ಸಿನಿಮಾ ಬರ್ತಾ ಇದೆ ಸದ್ಯದಲ್ಲೇ, ದಯವಿಟ್ಟು ಎಲ್ಲರೂ ನೋಡ್ರಿ, ಎಲ್ಲರೂ ಹರಸ್ರಿ. Thank you. ಹೋಗಿ ಹೇಳ್ತೀನಪ್ಪ ಕೂಗ್ತಿದ್ರು ಹಿಂಗೆ ಅಂತ. Thank you so much. ನಮಸ್ಕಾರ.
ಚಿಕ್ಕಣ್ಣ ಅವರು ನಾಯಕ ನಟನಾಗಿ ಅಭಿನಯಿಸಿರುವಂತಹ ಪ್ರಪ್ರಥಮ ಸಿನಿಮಾ ಉಪಾಧ್ಯಕ್ಷರು ನಿಮ್ಮ ಮುಂದೆ ಬರ್ತಾ ಇದೆ. ಉಪಾಧ್ಯಕ್ಷರನ್ನ ನಾವೆಲ್ಲರೂ ಕೂಡ ಹೋಗಿ ದೊಡ್ಡ ಪರದೆಯ ಮೇಲೆ ವೀಕ್ಷಿಸೋಣ ಅಂತ ಹೇಳ್ತಾ, ಬರ್ಲಿ ಬರ್ಲಿ ಉಪಾಧ್ಯಕ್ಷರೇ, ಒಂದ್ ಸ್ವಲ್ಪ ಸ್ವಲ್ಪ ಸಾಂಗ್ ಬರ್ಲಿ ಅಲ್ವಾ ಸರ್? ಒಂಚೂರು ಒಂದೆರಡು ಲೈನ್ ಆಡ್ತೀರಾ? ಆಹಾ, ಎಲ್ಲ ಮಲ್ಟಿ ಟ್ಯಾಲೆಂಟೆಡ್. ನೀವು ಒಂದ್ ಡೈಲಾಗ್ ಅಟ್ಲೀಸ್ಟ್, ಒಂದ್ ಡೈಲಾಗ್ ಅಟ್ಲೀಸ್ಟ್. ಹಾ.
ಓಕೆ.
ಅಂತಮ್ಮ, ಇಲ್ಲಿ ಯಾರು ಹೀರೋಗಳನ್ನ ಹುಟ್ಟಾಕಲ್ಲ, ನಮಗ್ ನಾವೇ ಹೀರೋ ಆಗ್ಬೇಕು. ಒಂದ್ ತಿಳ್ಕೊ, ಕಾಲು ಎಳೆಯೋರು ಯಾವತ್ತಿದ್ರು ಕಾಲ್ ಕೆಳಗಿರ್ತಾರೆ, ಪ್ರೀತಿ ಅಭಿಮಾನ ಇಟ್ಟರ ಜನ ಹೃದಯದಲ್ಲಿರ್ತಾರೆ. Thank you.
ಆಹಾ ಹಾ ಹಾ, ಇಲ್ಲ ಸಿಕ್ಕಾಪಟ್ಟೆ ಹೀರೋಗಳಿದ್ದಾರೆ, ಆದ್ರೆ ನಿಮ್ಮನ್ನ ನೀವು ಹುಟ್ಟಾಕೊಬೇಕಷ್ಟೇ. What a dialogue, super. So ಇವತ್ತಿನ ಕಾರ್ಯಕ್ರಮಕ್ಕೆ ಆಗಮಿಸಿ ತಮ್ಗೆ ಹೇಗೆ ಅನ್ಸ್ತು ಅನ್ನೋದನ್ನ ಹೇಳ್ಬೇಕು.
ಖುಷಿ ಆಗ್ತಿದೆ.
ಅಲ್ಲ, ಒಂದ್ ಲೈನ್ ಆನ್ಸರ್ಸ್ ಅಂದ್ರೆ ಇವರೇ sir award winner Ravishankar sir.
ಇಲ್ಲ ಇಲ್ಲ, ತುಂಬ ಖುಷಿ ನಿಜವಾಗ್ಲು. ಅದು ಇವತ್ತು ಒಂದು ಒಳ್ಳೆ ಶುಭ ದಿನ, ಸೊ ಡೆಫಿನೆಟ್ಲಿ ತುಂಬ ಖುಷಿಯಾಗಿದೆ.
Thank you. ಈಗ ನಮ್ಮ ಗುರುಗಳನ್ನ ವೇದಿಕೆ ಮೇಲೆ ಬರ್ಮಾಡ್ಕೊಳ್ಳೋಣ. ಗುರುಗಳು ಬಂದ್ರು, ಹಾಗೆ ಗುರುಗಳು ಬರೋಕ್ಕಿಂತ ಮುನ್ನ ಒಂದೆರಡು ಸ್ಟೆಪ್ ಬರ್ಬೇಕು. ರವಿಶಂಕರ್ ಸರ್ ನೋಡಿ, ಉಪಾಧ್ಯಕ್ಷರು. ಹಾಗೆ ಇವತ್ತಿನ ಕಾರ್ಯಕ್ರಮಕ್ಕೆ ಮುಖ್ಯ ಅತಿಥಿಗಳಾಗಿ ಆಗಮಿಸಿರುವಂತ ನಮ್ಮ ನಿಮ್ಮೆಲ್ಲರ ನೆಚ್ಚಿನ ಉಪಾಧ್ಯಕ್ಷರಾಗಿರುವಂತ ಚಿಕ್ಕಣ್ಣ ಅವರಿಗೆ ನಮ್ಮೆಲ್ಲರ ಪರವಾಗಿ ಧನ್ಯವಾದಗಳನ್ನ ಅರ್ಪಿಸ್ತಾ ಆಂಜನೇಯ ಕೃಪಾ ಕಟಾಕ್ಷ ತಮ್ಮ ಮೇಲಿರ್ಲಿ ಅಂತ ನಾವು ಆಶಿಸ್ತಾ ಇದೀವಿ. ಪುನಃ ಪುನಃ ಬರ್ತಾರಿ ಭಕ್ತಿ ನಗರಿ ಬಿದನಗೆರೆ ಶ್ರೀ ಕ್ಷೇತ್ರಕ್ಕೆ. ಹಾಗೆ ಆರ್ಮುಗಂ ರವಿಶಂಕರ್ ಸರ್ ಅವ್ರಿಗೂ ಕೂಡ ನಮ್ಮೆಲ್ಲರ ಪರವಾಗಿ ಕೃತಜ್ಞತೆಗಳನ್ನ ಅರ್ಪಿಸ್ತಾ ಗುರುಗಳಲ್ಲಿ ವಿನಂತಿಸ್ಕೊಳ್ತಾ ಇದ್ದೀವಿ. ಆಂಜನೇಯ ಸ್ವಾಮಿಯ ಮೂರ್ತಿಯನ್ನ ನೀಡುವುದರ ಮೂಲಕ ಆಂಜನೇಯನ ಕೃಪಾ ಕಟಾಕ್ಷ ಅವರ ಮೇಲಿರ್ಲಿ ಸದಾಕಾಲ ಅಂತ ಭಕ್ತಿ ನಗರ ಪರವಾಗಿ ನಾವು ಅವರಿಗೆ ಬೀಳ್ಕೊಡುಗೆಯನ್ನ ಕೊಡ್ತಾ ಇದ್ದೀವಿ. ರವಿಶಂಕರ್ ಸರ್ ಅವರು ಒಂದೆರಡು ನಿಮಿಷ ಮಾತನಾಡ್ಬೇಕು, ನಮ್ಗೆ ಸಮಾಧಾನ ಆಗ್ಲಿಲ್ಲ ಸರ್ ನಿಮ್ಮ ಮಾತು ಕೇಳಿ.
ಈಗ ಕ್ರಾಂತಿ ಪಿಕ್ಚರ್ ಇಂದ ಡೈಲಾಗ್. ಕೆಚ್ಚದೆಯ ನಾಡು, ಕವಿಗಳ ಬೀಡು, ಕರಿ ಮಣ್ಣಿನ ತವರು. ಈ ಕರುನಾಡಿನಲ್ಲಿ ನನ್ನನ್ನ ಎದುರಿಸೋವನು ಯಾವನಾದ್ರೂ ಇದಾನ? ಹಾಗಿದ್ರೆ ಹಾರ ಹಾಕಿ ಕರ್ತೀನಿ, ಬಾರೋ ಸುಲ್ತಾನ D boss.
D boss ಅಭಿಮಾನಿಗಳಿಗೋಸ್ಕರ ಡೈಲಾಗ್ ಅನ್ನ ಹೇಳಿದ್ರು ರವಿಶಂಕರ್ ಸರ್ ಅವರು. ಇವತ್ತು ನಿಜಕ್ಕೂ ಕೂಡ ವೇದಿಕೆಗೆ ತಾರಾ ಮೆರುಗನ್ನ ನೀಡಿರುವಂತ ಚಿಕ್ಕಣ್ಣ ಅವರಿಗೆ, ರವಿಶಂಕರ್ ಸರ್ ಅವರಿಗೆ ಮತ್ತೊಮ್ಮೆ ಶ್ರೀ ಕ್ಷೇತ್ರದ ಪರವಾಗಿ, ಶ್ರೀಮಠದ ಪರವಾಗಿ ಧನ್ಯ.
ಇನ್ನೊಂದು ಡೈಲಾಗು.
ಆ ಗುರುಗಳೇ ಹೇಳ್ತಾ ಇದಾರೆ ನಮ್ಗೆ ಇನ್ನೊಂದು ಡೈಲಾಗ್ ಕೇಳೋದ್ ನಾನಲ್ಲ, ಗುರುಗಳೇ ಹೇಳ್ತಾ ಇದಾರೆ, ನೀವ್ ಹೇಳಲೇಬೇಕು. ನಿಮ್ಮ ಅಭಿಮಾನಿಗಳು, ನಾವು ಅಭಿಮಾನಿಗಳು ಇದ್ದೀವಿ, ಹಾಗಾಗಿ
ಯಾಕೆಂದ್ರೆ ನಿಮ್ಮನ್ನು ಹಣ ಕೇಳಲ್ಲ, ದುಡ್ಡು ಕೇಳಲ್ಲ, ನೀವು ಕಲ್ತಿರೋಂಥ ಕಲೆ ಒಂದು ಕೇಳ್ತೀವಿ ಅಷ್ಟೇ. ನಾ ಖಂಡಿತ ಹೇಳ್ತೀನಿ ಕೇಳಿ. ಕಲೆನ ಪ್ರೋತ್ಸಾಹಿಸ್ಬೇಕು. ಈ ಜನಗಳ ಈ ಪ್ರತಿಭೆ ಕುಣಿಗಲ್ ಕುದುರೆ ಅಂತ ಹೇಳ್ತಿದ್ರು. ಕುಣಿಗಲ್ ಕುದುರೆ ಅಲ್ಲಿರ್ಬೋದು, ಇಲ್ಲೊಂದು ಕುದುರೆ ಬಂದು ನಿಂತಿದೆ ಅಂತ ನಾನು ನಿಮ್ಮನ್ನು ಪ್ರೀತಿಯಿಂದ ಕಾಣಿಸ್ತಾ ಇದ್ದೀನಿ ಖಂಡಿತ ನಾನು.
ಕುರುಕ್ಷೇತ್ರದಿಂದ ಒಂದು ಡೈಲಾಗ್. ವಿಶ್ರಾಂತ ವಿಸ್ತಾರ ಯಶೋ ವಿಶಾಲ ವಿರಾಜಿತ ಭೂಮಂಡಲದೊಳಕಂಡ ಕೀರ್ತಿ ಪ್ರತಾಪ ಪೂರಿತ ನಿತ್ಯ ಸಸ್ಯ ಶ್ಯಾಮಲ ಝರಿ ವನಸರಿ ಮೃಗ ಖಗ ನರ್ತಿತ ಸಹಸ್ರಗಾವುದ ವಿಸ್ತೀರ್ಣವಾದ ಈ ಗಾಂಧಾರ ದೇಶದ ಶತಶೋಧರಣುದ ಶಕುನಿ ನಾಮಾಂಕಿತನಾದ ನಾನು ನಿಷ್ಕಾಮ ನಿಸ್ಪೃಹ ನಿರಾಳರಾಗಿ ಸತತವೂ ಸುಮಧುರ ಸಂಗೀತ ಸಾಹಿತ್ಯ ಸಡಗರ ಸಂಭ್ರಮಗಳಿಂದ ಸುಬುದ್ಧಿಯ ಸುಜನರ ಸುವರ್ಣ ಭೂಮಿಯಾದ ಈ ಗಾಂಧಾರ ದೇಶದ ರಾಜಕುಮಾರನಾದ ನಾನು ಈ ಕ್ಷಣದಿಂದಲೇ ಕುಟಿಲ ಕುತ್ಸಿತ ಕುಬುದ್ಧಿಯಿಂದ ಕುರುಕುಲ ಸಂಹಾರದ ಕ್ರೌರ್ಯ ಕಾರ್ಯ ಕಾರಣಕ್ಕಾಗಿ ನಿನ್ನ ಮಾತುಗಳನ್ನು ಚಾಚೂ ತಪ್ಪದೆ ಪಾಲಿಸಿ ಆ ಅಖಂಡ ಭೂಮಂಡಲಾಧೀಶನೆಂದು ಬೀಗುತ್ತಿರುವ ಬಲಾಢ್ಯ ದುರ್ಯೋಧನನ ಸೊಕ್ಕ ಅಡಗಿಸುವುದು ಸತ್ಯವೆಂದು ಪ್ರಮಾಣಿಸುತ್ತೇನೆ. Thank you, thank you, thank you.
Sir, super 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 sir. ನಾವ್ ಹೆಣ್ಮಕ್ಳೆಲ್ಲ ಎಷ್ಟು ಸುಂದರವಾಗಿ ರೆಡಿಯಾಗಿ ಬಂದಿದೀವಿ ಇವತ್ತು ನಿಮ್ಮನ್ನ ನೋಡಕ್ಕೆ ಆಗುತ್ತಾ? ನಿಮ್ ಕೊನೆ ಡೈಲಾಗ್ ಸರ್, ಎಲ್ಲ ಹೆಣ್ಮಕ್ಳ ಪರವಾಗಿ. ಆ ಬೊಮ್ಮಾಯಿ ಬರ್ಲಿಲ್ಲ ಅಂದ್ರೆ ಹೆಂಗೆ ಸರ್? ಅದಿಲ್ಲದೆ ನಿಮ್ಮನ್ನ ಕಳ್ಸಲ್ಲ ನಾವ್ ಇವತ್ತು. ಇವಾಗ ಅಲ್ಲಿ ಬಂದ್ ಮೈಕ್ ಕೊಡ್ತೀನಿ, ನೀನ್ ಡೈಲಾಗ್ ಹೇಳಿಲ್ಲ ಅಂದ್ರೆ ಕಾಲ್ ಮುರಿತೀನಿ ನೋಡು. ಸ್ಪೆಷಲಿ ಹೆಣ್ಮಕ್ಳ ರಿಕ್ವೆಸ್ಟ್.
ಓಕೆ ಪಾ, ಒಂದು ತೆಲುಗು ಡೈಲಾಗ್, ಅರುಂಧತಿ ಡೈಲಾಗ್ ಅಂತೆ ಹೇಳಿ.
ಏ ಇರ್ರ, ನಮ್ ಚಾನ್ಸ್ ಇವಾಗ. ಬಾಯ್ ಮುಚ್ಚರ ಒಂದ್ ನಿಮಿಷ.
ರೀವಪ್ ಸ್ವಲ್ಪ ಕೊಡಿ. D boss, D boss, D boss, ಎಲ್ಲರೂ ಡಿ ಬಾಸ್ ಫ್ಯಾನ್ಸೇಪ್ಪ. ಇರಿ. అమ్మబొమ్మలే పింద పండై పరువానికొచ్చింది, నా ఆకలి తీర్చే వయసు నీకొచ్చింది. కొంచెం కొంచెంగా నలుపుతూ నీ సారం మొత్తం పీల్చేయాలి. రప్పిస్తా నిన్ను గద్వాలికి రప్పిస్తా. నీకు పెళ్ళ నన్ను చంపి ఈ సమాధిలో కుళ్ళబెట్టిన నిన్ను Thank you, thank you, thank you.
ಹಾ, ಹುಡುಗಿ ಹುಡುಗಿರಿರ್ಲಿ ಸರ್, ಹುಡುಗರು ಬೆಚ್ಚ ಬಿದ್ದು ಬಿಟ್ರು. Thank you, super super, thank you sir, thank you. ನಮ್ಮ ರಿಕ್ವೆಸ್ಟ್ನೆಲ್ಲ ನೀವು ಪರಿಗಣಿಸಿ ಎಲ್ಲ ಡೈಲಾಗ್ನ ಹೇಳಿದ್ರು ಗುರುಗಳು. ಈಗ ನಮ್ಮ ಚಿಕ್ಕಣ್ಣ ಅವ್ರು ಇನ್ನೊಂದು ಡೈಲಾಗ್ ಹೇಳ್ಬಿಟ್ರೆ ಸರ್. ಸರ್, ಒಂದೇ ಒಂದು ಅಲ್ಲಿ ಮೈ ಮೈ ಕೊಡ್, ಒಂದೇ ಒಂದು ಬಿಡಲ್ಲ ರೀ ನಾವು ನಿಮ್ಮನ್ನ, ನಾವು ಬಿಡಲ್ಲ ರೀ ನಿಮ್ಮನ್ನ, ಒಂದೇ ಒಂದು ಡೈಲಾಗ್ ರೀ, ಕಮಾನ್.
ದೇವ್ರಣೆ ಬರಲ್ಲ ನಂಗೆ ಡೈಲಾಗ್.
ಇದು ಡೈಲಾಗ, ಇದೇ ತರ ಇನ್ನೊಂದು ಇನ್ನೊಂದು ಎರಡು ಲೈನ್ ಅಷ್ಟೇ, ಇದೇ ಆಗೋಯ್ತಲ್ಲ ಡೈಲಾಗ್. ಇನ್ನೊಂದು
ಉಪಾಧ್ಯಕ್ಷತೆ ಒಂದು ಹೇಳ್ತೀನಿ.
ಊ
ಆ ಹೆಂಗಸನ್ನೆಲ್ಲ ಗಂಡಸರು ಯಾಮಾರಿಸ್ಬಿಟ್ಟು ನಿಂತಿರ್ತಾರೆ, ಅವಾಗ ನಾನು ಹೋಗಿ ಹೆಂಗಸ್ರ ಪರ ಮಾತಾಡೋದು. ಓಯ್, ಹೆಣ್ಣು ಅಂದ್ರೆ ಏನ್ ಅನ್ಕೊಂಡಿದ್ದೀರಾ? ಹೆಣ್ಣಿನ ಮಹತ್ವ ನಿಮ್ಗೆ ಗೊತ್ತೇನೋ? ಹೆಣ್ಣು ಬಿರುಗಾಳಿ. ನೀವು ತಾಳಿ ಕಟ್ಟಿದ್ದೀರ ಒಂದೇ ಅನ್ನೋ ಒಂದು ಉದ್ದೇಶಕ್ಕೆ. ಎಲ್ಲ ಮರ್ತೋಯ್ತು, ಕಸಿ ಬಿಸಿ ಆಗೋಯ್ತು. Thank you, bye.
ನಾವ್ ಫಿಲಂ ಥಿಯೇಟರ್ ಅಲ್ಲಿ ನೋಡ್ತೀವಿ, ಮರ್ತೋದ್ರೆ ಪರವಾಗಿಲ್ಲ, ಬರೋ ಬರೋ, ನಿಮ್ಗೋಸ್ಕರ ಒಂದು ಸ್ಪೆಷಲ್ ಪ್ಯಾಕೇಜ್ ಇದೆ. ಬರ್ಲಿ ಬರ್ಲಿ ಬರ್ಲಿ, ಎಲ್ಲ ನಮ್ಮ ಮಿನಿ ಉಪಾಧ್ಯಕ್ಷರು ಬಂದಿದ್ದಾರೆ ಇಲ್ಲಿ. Come on music. Thank you, thank you. ಈಗ ನಮ್ಮ ಶ್ರೀಮಠಕ್ಕೆ ಆಗಮಿಸಿ ನಮಗೋಸ್ಕರ ಡೈಲಾಗ್ ಹೇಳಿ, ನಮಗೋಸ್ಕರ ಡಾನ್ಸ್ ಮಾಡಿ ನಮ್ಮ ನಿಮ್ಮೆಲ್ಲರನ್ನ ಕೂಡ ರಂಜಿಸಿದಂತ ರವಿಶಂಕರ್ ಸರ್ ಅವ್ರಿಗೆ ಮತ್ತು ಚಿಕ್ಕಣ್ಣ ಅವ್ರಿಗೆ ಧನ್ಯವಾದಗಳನ್ನ ಅರ್ಪಿಸೋಣ.